ಈ ವಿಡಿಯೋ ಶೈಕ್ಷಣಿಕ ಮತ್ತು ಜಾಗೃತಿ ಉದ್ದೇಶಗಳಿಗಾಗಿ ಮಾತ್ರ. ತೋರಿಸಲಾದ ಬ್ರಾಂಡ್ಗಳು ಅಥವಾ ಅಪ್ಲಿಕೇಶನ್ಗಳನ್ನ ಪ್ರಚಾರಕ್ಕಾಗಿ ಅಲ್ಲ, ಪ್ರಾತಿನಿಧ್ಯಕ್ಕಾಗಿ ಮಾತ್ರ ಉಲ್ಲೇಖಿಸಲಾಗಿದೆ. ಆನ್ಲೈನ್ ಗೇಮಿಂಗ್ ಬಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಮತ್ತು ಅದರ ಪ್ರಭಾವಕ್ಕೆ ಮಾಹಿತಿಗಳನ್ನ ನೀಡುವ ಉದ್ದೇಶದಿಂದ ಮಾತ್ರ ಈ ವಿಡಿಯೋವನ್ನ ಮಾಡಲಾಗಿದೆ.
The Promotion and Regulation of Online Gaming Bill two thousand twenty five. ಇವಾಗ ಆಲ್ರೆಡಿ ಆ ಕಾನೂನನ್ನು ಲೋಕಸಭಾ ಮತ್ತು ರಾಜ್ಯಸಭಾ ಎರಡರಲ್ಲೂ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ ಅಲ್ವಾ? ಅದಾದ್ಮೇಲೆ ಏನಾಯಿತು? ಸೊ ಈಗ ಪ್ಲೇಸ್ಟೋರಲ್ಲಿ ಹುಡುಕ್ತು ಅಂತಂದ್ರೆ ಎಷ್ಟೋ ಅಪ್ಲಿಕೇಶನ್ಗಳು ಸಿಗ್ತಾ ಇದೆ, ಅಥವಾ ಬ್ಯಾನ್ ಆಯಿತು ಬ್ಯಾನ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಇದೆಲ್ಲ ಬ್ಯಾನ್ ಆಗೋದು? ಬ್ಯಾನ್ ನಿಜವಾಗ್ಲೂ ಆಗಿದೆಯಾ ಅನ್ನೋ ಎಷ್ಟೋ ಕ್ವಶನ್ಗಳು ನನಗೂ ಇತ್ತು ಆ್ಯಂಡ್ ಜೊತೆಗೆ ನಿಮಗೂ ಕೂಡ ಇರುತ್ತೆ. ಅದಕ್ಕೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ಆ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡೋಂಥ ವೀಡಿಯೋನೇ ಇದಾಗಿರುತ್ತೆ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸಾರ್?
ಎಸ್, ನೀವು ಕೇಳಿರಂಗೆ ಸುಮಾರು ಅಪ್ಲಿಕೇಶನ್ಗಳು ಪ್ಲೇಸ್ಟೋರಿಂದ ಕಾಣೆಯಾಗಿರೋದು ಸತ್ಯ. ಹಾಗೆ ಕೆಲವೊಂದು ಅಪ್ಲಿಕೇಶನ್ಗಳು ನಾವು ಏನು ದೊಡ್ಡ ದೊಡ್ಡ ರಿಯಲ್ ಮನಿ ಬೇಸ್ಡ್ ಅಪ್ಲಿಕೇಶನ್ಗಳಂತ ಹೇಳ್ತಾ ಇದ್ವೋ, ಕ್ರಿಕೆಟ್ ಟೈಮಲ್ಲೆಲ್ಲ ರಾರಾಜಿಸ್ತಾ ಇತ್ತೋ, ಆ ಎಲ್ಲ ಅಪ್ಲಿಕೇಶನ್ಗಳು ಪ್ಲೇಸ್ಟೋರಲ್ಲಿ ಇವತ್ತಿಗೂ ಇದೆ. ಸೊ ಇದು ಸತ್ಯನೇ. ಹಾಗಾದರೆ ಅವೆರಡರ ಡಿಫ್ರೆನ್ಸ್ ಏನು ಮತ್ತು ಏನೇನು ಬೆಳವಣಿಗೆ ಆಗಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರಂಗೆ ಎಂ ಪಿ ಎಲ್ ಅನ್ನೋ ಒಂದು ಅಪ್ಲಿಕೇಶನ್ನ ನೋಡಿದ್ದೀರಾ. ಸೊ ಆ ಅಪ್ಲಿಕೇಶನ್ ಅವರು ಒಂದು ಅನೌನ್ಸ್ಮೆಂಟ್ನ ಮಾಡಿದ್ದಾರೆ. At M P L we respect the rule of law and will comply fully with the ban on online money games in India. Effective immediately we are suspending all gaming offering involving money on the M P L platform in India. Our foremost priority is our users. While new deposit will no longer be accepted, customer will be able to withdraw their balances seamlessly. However, online money games will not be available on the M P L platform anymore. Our focus was always to be the largest competitive gaming platform in the world, irrespective of the business model, and we remain committed to providing competitive, free to play and non-money based gaming experiences to our customers in India. We will keep our community informed about next step as we complete the shutdown process for online money games. We continue to believe in the India growth story and reaffirm our long-term commitment to the country, including the vision of building from India for the world ಅಂತ ಹೇಳಿ ಅವರ ಲಿಂಕ್ಡ್ ಇನ್ ಪ್ರೊಫೈಲಲ್ಲಿ ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಈಗ already the Promotion and Regulation of Online Gaming ಅನ್ನೋ ಬಿಲ್ಲನ್ನು ಆಲ್ರೆಡಿ ತೊಗೊಂಬಂದಿದ್ದಾರೆ.
ಇದಕ್ಕೆ ನಾವು ಬದ್ಧರಾಗಿದ್ದೇವೆ. ಇಷ್ಟು ದಿನ ಮನಿ ಗೇಮ್ಸ್ಗಳಂತ ನಮ್ಮ ಅಪ್ಲಿಕೇಶನ್ಗಳನ್ನ ಇಟ್ಟಿದ್ವಲ್ಲ, ಅದನ್ನೆಲ್ಲವೂ ಕೂಡ ನಾವಿವಾಗ ಸ್ಟಾಪ್ ಮಾಡ್ತಾ ಇದ್ದೀವಿ. ಆದರೆ ಫ್ಯೂಚರಲ್ಲಿ ನಾವು ಇಡೀ ವರ್ಲ್ಡಲ್ಲೇ the best game ಆಡೋಂಥ ಪ್ಲ್ಯಾಟ್ಫಾರ್ಮ್ ಆಗಿ ನಿಲ್ಲಬೇಕು. ಅದಕ್ಕೋಸ್ಕರ ನಮ್ಮ ಅಪ್ಲಿಕೇಶನ್ಗಳಿರ್ತಕ್ಕಂಥ ಎಲ್ಲ ಒಂದು ಮನಿ ಬೇಸ್ಡ್ ಗೇಮ್ಸ್ಗಳನ್ನ ತೆಗೆದಾಕ್ತಾ ಇದ್ದೀವಿ. ಜೊತೆಗೆ ಹಿಂದೆ ಏನಾದರೂ ನಿಮ್ಮ ಡೆಪಾಸಿಟಲ್ಲಿ ಏನಾದರೂ ಅಮೌಂಟ್ ಇಟ್ಟಿದ್ರೆ ಅದನ್ನು ತಗೊಬೋದು. ಆದರೆ ಯಾವುದೇ ಕಾರಣಕ್ಕೂ ಇನ್ನು ಮೇಲೆ ನೀವು ಮನಿನ ಡೆಪಾಸಿಟ್ ಮಾಡೋಂಥ ಆಪ್ಷನ್ಗಳು ನಮ್ಮ ಅಪ್ಲಿಕೇಶನಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ಆಸ್ ಪರ್ the rule ಏನು ಹೇಳಿತ್ತು ಅಂತಂದ್ರೆ ban on real money games ಅಂತ ಹೇಳ್ತಾ ಇತ್ತು ಈ ಬಿಲ್ಲಲ್ಲಿ. ಸೊ ಅದಕ್ಕೋಸ್ಕರನೇ ಇವರು ಮನಿ ಏನು ಇನ್ವಾಲ್ವ್ಡ್ ಇತ್ತೋ ಆ ಗೇಮ್ಸ್ಗಳನ್ನೆಲ್ಲ ರಿಮೂವ್ ಮಾಡಿ ಇವ್ರ ಅಪ್ಲಿಕೇಶನ್ನ ಜಸ್ಟ್ ಒಂದು ಫ್ರೀಯಾಗಿ ಪ್ಲೇ ಮಾಡೋಂಥ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಇಟ್ಕೊಂಡಿದ್ದಾರೆ. ಯಾವುದಕ್ಕೋಸ್ಕರ ಈ ಥರ ಮಾಡಿದ್ದಾರೆ ಅಂತಂದರೆ, ಇವರು ಯಾವುದೇ ಕಾರಣಕ್ಕೂ ಇಂಡಿಯಾದಿಂದ ಬ್ಯಾನ್ ಆಗಿಬಿಡಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಈವಾಗಲೇ ಈ ಥರ ಮಾಡಿದ್ದಾರೆ. ಸೊ ಪ್ರಾಕ್ಟಿಕಲ್ ಆಗಿ ಒಂದಷ್ಟು ವಿಚಾರನ ಇವಾಗ ನಾವು ನೋಡೋಣ ಬನ್ನಿ. ಇದು ನಿಜಾನ ಅನ್ನೋದನ್ನು ತಿಳ್ಕೊಬೇಕು ಅಂತಂದರೆ ನಾವಿವಾಗ ಈ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಡೈರೆಕ್ಟಾಗಿ ಹೋಗಿ ನೋಡಬೇಕು. ನೋಡಿ, ನಾನಿವಾಗ ಹೋಗ್ಬಿಟ್ಟು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಫಸ್ಟು ನಾನು ಓಪನ್ ಮಾಡೋದೆ ಎಮ್ ಪಿ ಎಲ್ ಗೇಮನ್ನು ಓಪನ್ ಮಾಡ್ತೀನಿ. ಯಾಕೆಂದರೆ ನನಗೆ ತಿಳ್ಕೊಳ್ಳೋಂಥ ಕುತೂಹಲ ಇದೆ, ನಿಜವಾಗ್ಲೂ ಆ ಥರ ಆಗಿದೆಯಾ ಅಂತ. ಸೊ ಇಲ್ಲಿ ನೋಡಿ, ಎರಡನೇದರಲ್ಲಿ ಬರ್ತಾ ಇದೆ. ಅದನ್ನು ಪ್ಲೇ ಕೊಡ್ತು ಅಂತಂದರೆ ನೋಡಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಓಪನ್ ಆಗ್ತಿದ್ದಂಗೆನೇ ನೋಡಿ ಒಂದು ದೊಡ್ಡ ಕಾಲಮ್ ಬಂತು, ಅಂದರೆ ಒಂದು ನೋಟಿಸ್ ಬಂತು. ಏನು ಅಂತಂದರೆ deposits are no longer available, you can withdraw all the amounts from winnings wallet including your deposit minus G S T. ಅಂದರೆ ಈ ಬಿಲ್ ಬರೋಕ್ಕಿಂತ ಮುಂಚೆ ನೀವೇನು ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಆಡಿದ್ರೋ ಆ ದುಡ್ಡುಗಳನ್ನೆಲ್ಲ ನಿಮಗೆ ರಿಟರ್ನ್ ಕೊಡ್ತೀವಿ ಸೇಫಾಗಿ. ಆದರೆ ಯಾವುದೇ ಕಾರಣಕ್ಕೂ ಫ್ಯೂಚರಲ್ಲಿ ನೀವೇನಾದರೂ ಇದರಲ್ಲಿ ದುಡ್ಡು ಹಾಕಿ ಆಡ್ತೀನಿ ಅಂತಂದರೆ ಅದರಲ್ಲಿ ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ದೊಡ್ಡದಾಗಿ ನೋಟಿಸ್ ಬೋರ್ಡನ್ನ ಬಿಫೋರ್ ಅಪ್ಲಿಕೇಶನ್ ಎಂಟರ್ ಆಗೋಕ್ಕಿಂತ ಮುಂಚೆ ಇದೆ. ಸೊ ಇವಾಗ ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಒಳಗಡೆಗೆ ಹೋಗಿ ನೋಡಿ ಯಾವುದಾದ್ರು ಒಂದು ಗೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಸುಮ್ಮನೆ ಜಸ್ಟ್. ಬಟ್ ಇದನ್ನು ಗೇಮ್ ಆಡಬೇಡಿ, ಜಸ್ಟ್ ನಿಮಗೆ ತೋರಿಸ್ತಾ ಇರೋದು ನಾನು, ಓಕೆನಾ? ಸೊ ಹೆಂಗೆ ನಡೆಯುತ್ತೆ ಇದು ಇವಾಗ ಅಂತ. ಸೊ ಯಾವುದಾದ್ರೂ ಒಂದು ಗೇಮ್ನ ತಗೊಂಡು ಅಲ್ಲಿ ಹೋಗ್ಬಿಟ್ಟು ನಾವು ಪ್ಲೇ ಮಾಡ್ತು ಅಂತಂದರೆ ಸಿಗುತ್ತಾ ಅಂತ ನೋಡೋಣ. ಮೇ ಬಿ ಯಾವುದೂ ಪ್ಲೇ ಬರ್ತಾ ಇಲ್ಲ ಬಿಡಿ. ಸಂಹವ್ ಇದು ಇದೇನಾಗುತ್ತೆ ಅಂತಂದರೆ ನಿಮಗೆ ಯಾವುದು ಬರಲ್ಲ ನಿಮಗೆ ಇನ್ಮೇಲೆ. ನೀವು ಅಪ್ಲಿಕೇಶನ್ ದುಡ್ಡು ಹಾಕ್ಬಿಟ್ಟು ಆಡೋಂಥ ಗೇಮ್ಗಳು ಇಲ್ಲಿ ಯಾವುದು ಕೂಡ ಶೋ ಆಗಲ್ಲ. ಇವನ್ ನೋಡಿ ಈಗ events are not live, there is there are no events to participate in, please come back later, in the meanwhile you could try our other games ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ನೋಡಿ ಜನಗಳಿಲ್ಲ ಇವಾಗ, ಇದನ್ನು ಯಾರೂ ಆಡ್ತಾ ಇಲ್ಲ. ಯಾಕೆ ಅಂತಂದರೆ ಮೊದಲಾದರೂ ಇದರಲ್ಲಿ ದುಡ್ಡು ಇನ್ವಾಲ್ವ್ ಇತ್ತು, ಸೊ ಅದಕ್ಕೋಸ್ಕರ ಜನ ಬಂದು ಆಡ್ತಾಯಿದ್ರು. ಈಗ ಯಾರು ಪ್ಲೇಯರ್ಸೇ ಇಲ್ಲದೆ ಇರಂಗಾಗಿದೆ. ಯಾಕೆಂತಂದರೆ ಇದು ಫ್ರೀ ಗೇಮ್ಸು, ದುಡ್ಡಾಡಂಗಾಗಿದ್ದಿದ್ರೆ ನಮ್ಮ ಜನಕ್ಕೆ ಕೆಟ್ಟೋಗೋದು ಅಂತಂದರೆ ತುಂಬ ಆಸೆ ಅಲ್ವಾ, ಖಂಡಿತವಾಗ್ಲೂ ಹೋಗಿ ಆಡ್ತಾಯಿದ್ರು. ಈಗ ನೆಕ್ಸ್ಟು ಇನ್ನೊಂದು ಅಪ್ಲಿಕೇಶನ್, ಎಲ್ಲ ಅಪ್ಲಿಕೇಶನ್ನು ಮಾಡ್ಕೊಳ್ಳೋದು ಬೇಡ. ಈಗ ಒಂದು ಡ್ರೀಮ್ ಲೆವೆನ್ಗೆ ಹೋಗೋಣ, ಓಕೆನಾ? ಯಾಕೆಂತಂದರೆ ಡ್ರೀಮ್ ಲೆವೆನ್ ಅಂತಂದರೆ ನಿಮಗೆ ಗೊತ್ತಿರೋಂಗೆ ಇಡೀ ಇಂಡಿಯಾದ ಎಲ್ಲ ಕ್ರಿಕೆಟ್ಗಳಿಗೂ ದೊಡ್ಡ ದೊಡ್ಡ ಸ್ಪಾನ್ಸರ್ ಮಾಡಿರೋಂಥದ್ದೇ ಈ ಕಂಪ್ನಿ. ಸೊ ಈ ಕಂಪ್ನಿ ಕತೆ ಇವತ್ತು ಏನಾಗಿದೆ? ನನಗೆ ಸುಮಾರು ಜನ ಟೆಕ್ಸ್ಟು ಡಿ ಎಮ್ ಎಲ್ಲ ಮಾಡಿದ್ರು, ಬ್ರೋ ಡ್ರೀಮ್ ಲೆವೆನ್ ಇದೆ, ಎಲ್ಲನೂ ಇದೆ ಅಂತ. ಇದೆ, ಆದರೆ ಆ ಒಳಗೆ ಮಾಡಿಸ್ತಾ ಇದ್ದಂಥ ಆ ಬೆಟ್ಟಿಂಗು, ದುಡ್ಡನ್ನು ಕಟ್ಟೋಂಥ ಬೆಟ್ಟಿಂಗು ಅದಿಲ್ಲ. ಸೊ ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಡ್ರೀಮ್ ಲೆವೆನ್ ಅಪ್ಲಿಕೇಶನ್ ಇದೆ, ಇದನ್ನು ಪ್ಲೇ ಕೊಡ್ತೀನಿ. ಪ್ಲೇ ಕೊಟ್ಟರೆ ತಕ್ಷಣಕ್ಕೆ ಏನು ಓಪನ್ ಆಗುತ್ತೆ ಅಂತಂದರೆ, thank you for being a valuable member of our Dream Eleven family. As per the promotion and regulation of online gaming bill two thousand twenty five, cash games and the contest will be discontinued on Dream Eleven. ಅಂದರೆ ಇನ್ನು ಮುಂದೆ ಏನು ಕ್ಯಾಶು ದುಡ್ಡು ಹಾಕ್ಬಿಟ್ಟು ಆಡ್ತಾಯಿದ್ರೋ ಅವೆಲ್ಲವೂ ಕೂಡ ನಾವು ತೆಗೆದುಹಾಕಿದ್ದೀವಿ. ಆ್ಯಸ್ ಪರ್ the ಈ ಬಿಲ್ ಪ್ರಕಾರ ನಾವು ಅದನ್ನು ಅಬೈಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಕೆಳಗಡೆ ಒಂದು ಲೈನ್ ಇದೆ ನೋಡಿ, your winnings and deposit balances are completely safe with us, withdraw them at any time you want. ಅಂದರೆ ಇಪ್ಪತ್ತೆರಡನೇ ತಾರೀಕಿಂದ ನೀವು ಯಾವಾಗ ಬೇಕಾದರೂ ಈ ದುಡ್ಡನ್ನು ವಿತ್ಡ್ರಾ ಮಾಡ್ಕೊಬೋದು, ಆದರೆ ಹೊಸದಾಗಿ ದುಡ್ಡನ್ನು ಹಾಕೋಕ್ಕಾಗಲ್ಲ ಅಂತ ಇವರು ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಇವಾಗ ಒಂದು ಅಂದಾಜಾಯಿತು. ಈಗ ಎಕ್ಸಾಂಪಲ್ ನಿಮ್ಗೆ ಇನ್ನೂ ಒಂದು ತೋರಿಸ್ಬಿಡ್ತೀನಿ ನೋಡಿ. ಇದರಲ್ಲಿ ಏನಾದರೂ ಗೇಮ್ ಆಡೋಕೆ ಹೋಯ್ತು ಅಂತಂದರೆ, ಮೊದಲಾದರೆ ಅಟ್ಲೀಸ್ಟ್ ಈ ಗೇಮಲ್ಲಿ ಏನೇನು ಆಗ್ತಾಯಿತ್ತು, ಈಗ ಏನಾಗ್ತಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಈಗ ನೋಡಿ, ಲೈಕ್ ಕ್ರಿಕೆಟಿಗೆ ಬರ್ತಾ ಇದ್ದೀನಿ, ಏನೋ ಒಂದು ಅಪ್ ನಡೀತಾ ಇದೆ. ಸೊ ಈಗ ಇಲ್ಲಿದೆ ನೋಡಿ, ಟ್ರೈ ನಾವು ಅಂತ ಕೊಡ್ತೀನಿ. ಸಿ ನೀವು ಹೆಂಗೆ ಮೊದಲು ಮಾಡ್ತಾಯಿದ್ರು ಒಂದಷ್ಟು ಜನ, ಸೊ ಫ್ರೀ ಟು ಪ್ಲೇ ಅಂತ ಬಂದ್ಬಿಟ್ಟಿದೆ. ಸೊ ಈಗ ಒಂದಷ್ಟು ಪ್ಲೇಯರ್ಗಳನ್ನ ನಾನು ಹಿಂಗೆ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ? ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಕೊಟ್ಮೇಲೆ ಒಂದು ವೈಸ್ ಕ್ಯಾಪ್ಟನ್ನು ಒಂದು ಕ್ಯಾಪ್ಟನ್ ಮಾಡಿಬಿಟ್ಟು ಸೇವ್ ಕೊಟ್ಟು ನೋ ಮುಂದಕ್ಕೆ ಹೋಗ್ತಾ ಇದ್ದಂಗೆ ನೋಡಿ ಇಲ್ಲಿ ಏನಂತ ಬರ್ತಾ ಇದೆ, to play zero rupees join contest ಅಂತ ಬರ್ತಾ ಇದೆ. ಅಂದರೆ ಅದರ ಅರ್ಥ ಮೊದಲು ನಿಮಗೆ ನಲವತ್ತೊಂಬತ್ತು ರೂಪಾಯಿ ಐವತ್ತು ರೂಪಾಯಿ ಆ ಥರ ಎಂಟ್ರಿ ಫೀಸ್ ಇತ್ತು ಗೊತ್ತಾ, ಆ ಥರ ಎಂಟ್ರಿ ಫೀಸ್ ಇಲ್ಲ. ಸೊ ನೀವು ಡೈರೆಕ್ಟಾಗಿ ಜಾಯ್ನ್ ಆಗ್ಬೋದು, ಆದರೆ ಇದರಲ್ಲಿ ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಗಳು ಇರೋದಿಲ್ಲ. ಈಗ ನಾನು ನಿಮಗೆ ಪಾಯಿಂಟಿಗೆ ಬರ್ತೀನಿ. ಕೆಲವೊಂದಷ್ಟು ಅಪ್ಲಿಕೇಶನ್ಗಳದ್ದು ತುಂಬ ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ಬರ್ತಾಯಿತ್ತು ಅಂತ ನೀವು ಕಮೆಂಟ್ ಮಾಡಿ ಹಾಕ್ತಾಯಿದ್ರಿ. ಆದರೆ ಈ ಮೂರು ದಿನಗಳಿಂದ ಈ ಅಪ್ಲಿಕೇಶನ್ದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇಲ್ಲ. ಕಾರಣ ಏನು ಅಂತಂದರೆ ಕೋಟ್ಯಾನ್ಗಟ್ಟಲೆ ಪ್ರಮೋಷನ್ಗೆ ಸುರಿತಾರೆ. ಆನ್ಲೈನಲ್ಲಿ ಇದ್ದರೆ ತಾನೇ, ದುಡ್ಡು ಹಾಕೋರು ಇದ್ದರೆ ತಾನೇ ಅವ್ರಿಗೆ ಲಾಭ ಬರೋದು. ಸೊ ಈಗ ಅವ್ರಿಗೆ ಲಾಭ ಬರಲ್ಲ, ಹಾಗಾಗಿ ಅದನ್ನು ಮಾಡಿಸ್ತಾ ಇಲ್ಲ. ಇನ್ನೂ ಒಂದು ಅಪ್ಲಿಕೇಶನ್ನು ನಿಮಗೆ ಅದನ್ನು ಕೂಡ ಪ್ಲೇಸ್ಟೋರಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಓಪನ್ ಮಾಡ್ತಿದ್ದಂಗೆ ಒಂದು ಜೂಪೇ ಅನ್ನೋ ಒಂದು ಲೂಡೋ ಅಪ್ಲಿಕೇಶನ್ ಸಿಗ್ತಾ ಇತ್ತು.
ಅದನ್ನು ಸರ್ಚ್ ಮಾಡ್ತು ಅಂತಂದರೆ ಇವಾಗ ಅದು ಸಿಗ್ತಾನೇ ಇಲ್ಲ. ನನಗನ್ಸೋ ಪ್ರಕಾರ ಈ ಥರ ದುಡ್ಡು ಹಾಕದೇ ಇರೋ ರೀತಿ ಒಂದು ಅಪ್ಲಿಕೇಶನ್ನ ಅವರು ಡೆವಲಪ್ ಮಾಡಿಕೊಂಡು ವಾಪಸ್ ಬರ್ಬೋದು, ಅಥವಾ ಸಾಕಣಪ್ಪ ಇವ್ರ ಸವಾಸ, ಇನ್ನು ಮುಂದೆ ನಮ್ಮ ಆಟ ನಡೆಯಲ್ಲ ಅಂತ ಅಂದ್ಬಿಟ್ಟು ಅದನ್ನು ರಿಮೂವ್ ಮಾಡಿದ್ರು ಕೂಡ ಮಾಡಿರ್ಬೋದು. ನೀವು ಕೂಡ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಫೋನ್ಗಳಲ್ಲಿ ಈ ಜೂಪೆ ಲೂಡೋ ಅನ್ನೋ ಅಪ್ಲಿಕೇಶನ್ ಬರ್ತಾ ಇದೆಯಾ ಇಲ್ವಾ ಅಂತ. ಸೊ ನನಗಂತೂ ಅದು ಪ್ಲೇಸ್ಟೋರಲ್ಲೂ ಬರ್ತಾ ಇಲ್ಲ, ಜೊತೆಗೆ ಆ್ಯಪ್ ಸ್ಟೋರ್ ಐಫೋನಲ್ಲೂ ಕೂಡ ಬರ್ತಾ ಇಲ್ಲ. ಇನ್ನು ಕೆಲವೊಂದು ಅಪ್ಲಿಕೇಶನ್ಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ, ಎಕ್ಸಾಂಪಲ್ ನಾನು ಅದನ್ನು ಬರ್ಕೊಂಡಿದ್ದೀನಿ, ರಮ್ಮಿ ಸರ್ಕಲ್ಲು, ಜಂಗ್ಲಿ ರಮ್ಮಿ, ಈ ಥರದ್ದೆಲ್ಲವೂ ಕೂಡ ಪ್ರೈಸ್ ಮನಿ ಆಫರ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅವರ ಅಡ್ವರ್ಟೈಸ್ಮೆಂಟ್ಗಳಿದೆ ಗೊತ್ತಾ, ಅದರಲ್ಲಿ ಬರ್ತಾ ಇದೆ. ಇನ್ನೂ ಒಂದು ಹೇಳ್ತೀನಿ ನಿಮಗೆ ನೋಡಿ, ಈಗ ವಿನ್ಜೋ ಅನ್ನೋ ಒಂದು ಅಪ್ಲಿಕೇಶನ್ ಇದೆ. ಸೊ ಆ ವಿನ್ಜೋದು ಅಪ್ಲಿಕೇಶನ್ದು ನೀವು ಅಡ್ವರ್ಟೈಸ್ಮೆಂಟ್ದು ನೋಡಿ, ವಿನ್ಜೋ ಲೂಡೋ ಅಂತ ಇದೆಯಲ್ಲ, ಇಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರಿದ್ದಾರೆ. ಸೊ ಇಲ್ಲೆಲ್ಲೂ ನಿಮಗೆ ದುಡ್ಡು ಕಟ್ಟಿ ಅನ್ನೋ ಥರ ಅಡ್ವರ್ಟೈಸ್ಮೆಂಟ್ ಇಲ್ಲ ನೋಡಿ. ಮೊದಲೆಲ್ಲ ಇಲ್ಲಿ ದುಡ್ಡು ಕಟ್ಟಿ ಅಂತ ಹೇಳ್ತಾ ಇತ್ತು ಲೂಡೋ ಪ್ಲಾಟ್ಫಾರ್ಮು, ಇಲ್ಲೆಲ್ಲೂ ದುಡ್ಡಿನ ಒಂದು ಸಂಕೇತನೇ ಕಾಣಿಸ್ತಾ ಇಲ್ಲ. ನೀವು ಆಟ ಆಡ್ಬೋದು ಅಂತ ಇದೆ ಬಿಟ್ಟರೆ ನೀವು ಎಲ್ಲೋ ದುಡ್ಡು ಹಾಕ್ಬೋದು ಅಂತ ಇಲ್ಲ. Twenty five crore plus real players ಇದ್ದಾರೆ ಅಂತ ಹೇಳ್ತಾ ಇದೆ, ಆದರೆ ದುಡ್ಡು ಹಾಕ್ಬೋದು ಅಂತ ಎಲ್ಲೂ ಇಲ್ಲ. ಅಂದರೆ ಇವರು ಇದನ್ನು ಮಾಡಿಫೈಡ್ ಮಾಡಿದ್ದಾರೆ. ಸೊ ಮಾಡಿಫೈಡ್ ಮಾಡಿರೋದ್ರಿಂದ ಅದರಲ್ಲೆಲ್ಲೂ ರಿಯಲ್ ಮನಿ ಇನ್ವಾಲ್ವ್ ಇದೆ ಅನ್ನೋದನ್ನು ತೋರಿಸ್ಕೊಬಾರ್ದು. ಸೊ ಆ ಕೆಲಸನ ಮಾಡಿದ್ದಾರೆ. ಇನ್ನೊಂದಷ್ಟು ಅಪ್ಲಿಕೇಶನ್ನು ಈಗ ನೋಡಿ, ರಮ್ಮಿ ಸರ್ಕಲ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದರಲ್ಲಿ ಬರ್ತಾ ಇದೆ ರಮ್ಮಿ ಪ್ಯಾಷನ್ ಅಂತಲೇ ಹೊಡಿಯೋಣ. ನೋಡಿ, ರಮ್ಮಿ ಪ್ಯಾಷನ್ ಹೊಡಿತು ಅಂತಂದರೆ ಇಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿ, India's most loved rummy app but seven thousand ಬೋನಸ್ನ ತಗೊಳ್ಳಿ ಅಂತ ಹೇಳ್ತಾ ಇದೆ, ರಿಯಲ್ ಮನಿ ಅಂತ ಹೇಳ್ತಾ ಇದೆ. ಜೊತೆಗೆ ಏನು ಹೇಳ್ತಿದೆ, deposit through U P I ಅಂತ ಹೇಳ್ತಾ ಇದೆ. ಯಾಕೆ ಇವರೆಲ್ಲ ಯಾಕೆ ಬಂದಿಲ್ಲ, ಇವ್ರು ಯಾಕೆ ಇವ್ರ ಅಪ್ಲಿಕೇಶನ್ಗಳಲ್ಲಿ ಬ್ಯಾನ್ ಇನ್ನೂ ಮಾಡಿಲ್ಲ ಅಥವಾ ದುಡ್ಡನ್ನು ಹಾಕುವಂಥದ್ದನ್ನು ತೆಗ್ದಿಲ್ಲ ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ ಯಾಕೆ ಅವ್ರು ತೆಗ್ದಿಲ್ಲ ಅಂತ. ಸೊ ಈಗ promotion and regulation of online gaming bill two thousand twenty five ಏನಾಗಿದೆ, ರಾಜ್ಯಸಭಾ ಮತ್ತು ಲೋಕಸಭಾ ಎರಡರಲ್ಲೂ ಕೂಡ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದರ ಆಗಸ್ಟ್ನೇ ತಾರೀಕು ಪಾಸ್ಡಾಗಿ ಬಂದಿದೆ. ಈಗ ನೆಕ್ಸ್ಟು ಇದು ಎನಾಕ್ಟ್ ಆಗಬೇಕು ಅಂತಂದರೆ ಮೇಯ್ನ್ ಬೇಕಾಗಿರೋದು ಪ್ರೆಸಿಡೆಂಟ್ ಅವರ ಸಿಗ್ನೇಚರು. ಯಾವುದೇ ಬಿಲ್ಲು ರಾಜ್ಯಸಭಾ ಮತ್ತು ಲೋಕಸಭಾಗಳಲ್ಲಿ ಪಾಸಾಗಿದ್ದ ತಕ್ಷಣ ಅವರ ಸಿಗ್ನೇಚರ್ ಮ್ಯಾಂಡೇಟರಿ ಆಗಿತ್ತೆ. ಆದರೆ ಎರಡೂ ಹೌಸ್ಗಳಲ್ಲಿ ಅದು ಪಾಸ್ಡ್ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಪ್ರೆಸಿಡೆಂಟ್ ಅವರು ಸಿಗ್ನೇಚರ್ ಆಗ್ತಾರೆ ಅನ್ನೋದು ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಒಂದು ಪರ್ಸೆಂಟಲ್ಲಿ ಏನಾದರೂ ಅವ್ರು ಸೈನ್ ಹಾಕದೆ ಇರಬಹುದು, ಬರೀ ಒಂದು ಪರ್ಸೆಂಟ್. ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಕಂಪಲ್ಸರಿ ಅವರು ಅದಕ್ಕೆ ಸಿಗ್ನೇಚರ್ನ ಮಾಡಿ ಹಾಕ್ತಾರೆ. ಒಂದು ಸಲ ಅವ್ರು ಸಿಗ್ನೇಚರ್ ಹಾಕಿದ ತಕ್ಷಣ ಆ ರೂಲ್ಸು ಇಂಡಿಯಾದಲ್ಲಿ ಎನಾಕ್ಟ್ ಆಗುತ್ತೆ. ಯಾವ ಅಪ್ಲಿಕೇಶನ್ಗಳು ರಿಯಲ್ ಮನಿ ಬೇಸ್ಡ್ ಗೇಮ್ಗಳನ್ನ ಇನ್ನೂ ಇಟ್ಕೊಂಡಿದ್ದಾರೋ ಅವುಗಳನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ತಾರೆ. ಎರಡನೇದು, ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ಗಳು ಅದು ಯಾವುದೇ ಪ್ಲಾಟ್ಫಾರ್ಮ್ಗಳಲ್ಲಿ ಬಂದ್ರೂ ಅವುಗಳನ್ನೆಲ್ಲವೂ ಕೂಡ ಬ್ಲಾಕ್ ಮಾಡ್ತಾರೆ.
ಅದೇನಾದರೂ ಇನ್ನೂ ಕೂಡ ರಿಯಲ್ ಬೇಸ್ಡ್ ಅಪ್ಲಿಕೇಶನ್ಗಳನ್ನೇ ಮಾಡಿಕೊಂಡು ಇವ್ರ ಥರ ಏನಾದರೂ ಆಲ್ಟರ್ನೇಟ್ ಮಾಡ್ಕೊಳ್ಳದೆ ಇದ್ದರೆ ಅದು ಎಂಥ ದೊಡ್ಡ ಅಪ್ಲಿಕೇಶನ್ಗಳಾದರೂ ಅದನ್ನು ಬ್ಯಾನ್ ಮಾಡ್ತಾರೆ. ಎಕ್ಸಾಂಪಲ್, ಇವಾಗ ನಾವು ಡ್ರೀಮ್ ಲೆವೆನ್ ನೋಡಿದ್ವಿ ಮತ್ತು ಎಮ್ ಪಿ ಎಲ್ ನೋಡಿದ್ವಿ. ಈಗ ಅವ್ರು ಆಲ್ರೆಡಿ ರೂಲ್ ಬರೋಕ್ಕಿಂತ ಮುಂಚೆನೇ ಅದನ್ನು ತಿದ್ಕೊಂಡಿದ್ದಾರೆ. ಸೊ ಹಂಗಾಗಿ ಅವರು ಸೇಫು. ರಮ್ಮಿ ಪ್ಯಾಷನ್ನು ಮತ್ತು ಜಂಗ್ಲಿ ರಮ್ಮಿ, ರಮ್ಮಿ ಸರ್ಕಲ್ ಇಂಥ ಒಂದು ಅಪ್ಲಿಕೇಶನ್ಗಳು ಇನ್ನೂ ರಿಯಲ್ ಮನಿನ ಗೆಲ್ಬೋದು ಅಂತ ಹಾಕೊಂಡಿದಾರಲ್ಲ, ಅವರು ಈ ಪ್ರೆಸಿಡೆಂಟು ಬಿಲ್ಗೆ ಸಿಗ್ನೇಚರ್ ಮಾಡಿದ ತಕ್ಷಣವೇ ಆ ಅಪ್ಲಿಕೇಶನ್ಗಳನ್ನೆಲ್ಲನೂ ಕೂಡ ತಕ್ಷಣಕ್ಕೆ ಬ್ಯಾನ್ ಮಾಡ್ತಾರೆ. ಸೊ ಇದೇ ಭಯಕ್ಕೋಸ್ಕರನೇ ಎಮ್ ಪಿ ಎಲ್ಲು ಮತ್ತು ಡ್ರೀಮ್ ಲೆವೆಲ್ಲು ಮತ್ತು ವಿನ್ಸೋ ಈಗ ಯಾವ್ಯಾವ ಅಪ್ಲಿಕೇಶನ್ಗಳು ನಾವು ಈ ರೂಲ್ಸ್ಗೆ ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೋ ಅವರೆಲ್ಲರೂ ವಾಪಸ್ ತಗೊಂಡಿರೋದು. ಅಂದರೆ ನಾವಿನ್ನೂ ಈ ಪ್ಲ್ಯಾಟ್ಫಾರ್ಮಲ್ಲಿ ಇರಬೇಕು ಅನ್ನೋ ಭಯದಿಂದ ಅದನ್ನು ತೆಗೆದಾಕಿದ್ದಾರೆ. ಈಗ ನಿಮ್ಗೊಂದು ಡೌಟ್ ಇರುತ್ತೆ, ಈ ಅಪ್ಲಿಕೇಶನ್ಗಳನ್ನೆಲ್ಲ ಹೆಂಗೆ ರಿಮೂವ್ ಮಾಡ್ತಾರೆ? ಒಂದ್ಸಲ ಪ್ರೆಸಿಡೆಂಟ್ ಸಿಗ್ನೇಚರ್ ಆಗಿದ ತಕ್ಷಣ ಆ ಬಿಲ್ಲು ಫೋರ್ಸಲ್ಲಿ ಬರುತ್ತೆ. ಫೋರ್ಸಲ್ಲಿ ಬಂದಿದ ತಕ್ಷಣ ಏನು ಮಾಡುತ್ತೆ ಅಂತಂದರೆ Ministry of Electronics and Information Technology ಅನ್ನೋ ಒಂದು government agency Play Store, application stores ಮತ್ತು ಗೂಗಲ್ದು ಮತ್ತು ಯೂಟ್ಯೂಬ್ದು, ಮೆಟಾದವ್ರಿಗೆ, ಫೇಸ್ಬುಕ್ ಅವ್ರಿಗೆ, ಇವೆಲ್ಲರಿಗೂ, ಇವನ್ ಆ್ಯಪಲ್ ಸ್ಟೋರ್ ಅವ್ರಿಗೆ ಒಂದು ಪ್ರಪೋಸಲ್ನ ಅವ್ರಿಗೆ ಕಳಿಸ್ತಾರೆ. ನೋಡಿ, the proposal and regulation of online gaming bill two thousand twenty five ಅನ್ನೋದೊಂದು ಬಂದಿದೆ. ಅದರಲ್ಲಿ ರಿಯಲ್ ಮನಿ ಬೇಸ್ಡ್ ಆ್ಯಪ್ಗಳು ಯಾವುದಾದ್ರೂ ಇತ್ತು ಅಂತಂದರೆ ಅದನ್ನು ಬ್ಯಾನ್ ಮಾಡಬೇಕು ಅಂತೇಳಿ ನಮ್ಮ ಕಾನೂನು ಹೇಳ್ತಾ ಇದೆ. ಹಂಗಾಗಿ ನೀವು ನಿಮ್ಮ ಒಂದು ಪ್ಲ್ಯಾಟ್ಫಾರ್ಮ್ಗಳಿಂದ ಈ ಅಪ್ಲಿಕೇಶನ್ಸ್ಗಳನ್ನ ತೆಗಿಬೇಕು, ಅಥವಾ ಪರ್ಟಿಕ್ಯುಲರ್ ಒಂದೊಂದು ಸೈಟ್ಗಳಿಗೆ ನೀವು ಈ ಒಂದು ಅಡ್ವರ್ಟೈಸ್ಮೆಂಟ್ಗಳನ್ನ ತೆಗಿಬೇಕು ಅಂತ ಒಂದು ಲೆಟರ್ ಕೊಡುತ್ತೆ. ಆ ಪ್ರಪೋಸಲ್ನ ತಗೊಂಡು ಅವರು ರಿವ್ಯೂ ಮಾಡಿ, ಅವ್ರದ್ದು ಅಂತ ಒಂದು ಟೀಮ್ ಇರುತ್ತೆ, ಪ್ಲೇಸ್ಟೋರ್ ಆಗಲಿ ಆ್ಯಪ್ ಸ್ಟೋರ್ ಆಗಲಿ, ರಿವ್ಯೂ ಮಾಡಿ ಅದನ್ನು ಅವರು ಅಪ್ಲಿಕೇಶನ್ಗಳನ್ನ ರಿಮೂವ್ ಮಾಡ್ತಾರೆ. ಅಂದರೆ ಅವ್ರ ಪ್ರಪೋಸಲ್ ಕಳಿಸುವಂಥ ಟೈಮಲ್ಲಿ ನಮ್ಮ ಅಪ್ಲಿಕೇಶನ್ ರಿಯಲ್ ಮನಿ ಬೇಸ್ಡ್ ಇತ್ತು ಅಂತಂದರೆ ಇವರು ಇದನ್ನು ತೆಗೆದಾಕ್ಬಿಡ್ತಾರೆ, ಗೈಡ್ಲೈನ್ಸ್ನ ಮೀಟ್ ಆಗಲ್ಲ ಅಂಥೇಳಿ. ಅದಕ್ಕೋಸ್ಕರ ನಾವು ಇವುಗಳನ್ನೆಲ್ಲನೂ ಕೂಡ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಡ್ರೀಮ್ ಇಲೆವೆನ್ ಮತ್ತು ಎಮ್ ಪಿ ಎಲ್ ಈ ಥರ ದೊಡ್ಡ ದೊಡ್ಡ ಸೈಟ್ಗಳು ವಾಪಸ್ ತಗೊಂಡಿದ್ದಾರೆ. ಈಗ ಫೈನಲ್ ಆಗಿ ನಿಮಗೊಂದು ವಿಚಾರನ ಹೇಳ್ತೀನಿ. ಇಷ್ಟು ದಿನ ಇವ್ರುಗಳಿಗೆಲ್ಲ ಕೋಟ್ಯಾನುಕೋಟಿ ದುಡ್ಡು ಸಿಗ್ತಾ ಇತ್ತು. ಜನಗಳ ದುಡ್ಡನ್ನು ಗೇಮ್ಸನ್ನು ಆಡಿಸಿ ಅದರಿಂದ ಬೆನಿಫಿಟ್ನ ತಗೊಂಡು ಅದರಲ್ಲಿ ಅಡ್ವರ್ಟೈಸ್ಮೆಂಟು ಇವೆಲ್ಲನೂ ಕೂಡ ಮಾಡ್ತಾಯಿದ್ರು, ದೊಡ್ಡ ದೊಡ್ಡ ಸ್ಟಾರ್ಗಳಿಗೆಲ್ಲರೂ ಕೂಡ ಕೊಡ್ತಾಯಿದ್ರು. ಆದರೆ ಇನ್ನು ಮುಂದೆ ಈ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಅಂಬಾಸಿಡರ್ ಮಾಡಿಕೊಂಡು ಅವ್ರುಗಳಿಗೆ ಫಂಡಿಂಗ್ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ಇನ್ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಡೋಂಥ ಸ್ಥಿತಿ ಇವ್ರಿಗಿಲ್ಲ. ಯಾಕೆ ಅಂತಂದರೆ ಇವ್ರಿಗೆ ಪ್ರಾಫಿಟ್ ಬರಲಿಲ್ಲ ಅಂತಂದಮೇಲೆ ಇನ್ನು ಅವ್ರುಗಳಿಗೆ ಎಲ್ಲಿ ಕೊಡ್ತಾರೆ? ನೀವು ಈಗಲೂ ಕೂಡ ಈ ಥರದ ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾ ಇದ್ದೀರಾ, ಅದನ್ನು ನಿಮ್ಮ ನಿಮಗೆ ಬಿಟ್ಟಿದ್ದು. ಆದರೆ ಯಾವತ್ತು ಪ್ರೆಸಿಡೆಂಟ್ ಸಿಗ್ನೇಚರ್ ಆಗುತ್ತೋ ಈ ಬಿಲ್ಲಿಗೆ, ಆವತ್ತು ನೀವೇನಾದರೂ ಕಾನೂನು ಬಾಹಿರ ಬೆಟ್ಟಿಂಗ್ಗಳಿಗೆ ಅಡ್ವರ್ಟೈಸ್ಮೆಂಟನ್ನ ಕೊಟ್ಟು ನಿಮ್ಮ ಸ್ಟೋರಿನಲ್ಲಿ ಹಾಕೊಂಡು ಮಾಡ್ತಾ ಇದ್ದೀರಾ ಅಂತಂದರೆ ಆವಾಗ ನಿಮ್ಗಳ ಕತೆ ಮುಗೀತು ಅಂತ ನನಗನ್ಸುತ್ತೆ. ಸೊ ನನಗೆ ಗೊತ್ತಿದ್ದಂಥ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ನಿಮಗೆ ಹೇಳಿದ್ದೀನಿ. ಕೆಲವೊಂದು ವಿಚಾರ ಇದರಿಂದ ನಿಮಗೆ ತಿಳಿದಿರುತ್ತೆ ಅಂತ ಭಾವಿಸ್ತಾ, ಕರ್ನಾಟಕ ಆನ್ಲೈನ್ ಜೂಜು ಮುಕ್ತ ಕರ್ನಾಟಕ ಆಗಬೇಕು ಅಂತ. ಆದರೆ ಇವತ್ತು ಇಡೀ ಇಂಡಿಯಾನೇ ಆನ್ಲೈನ್ ಜೂಜು ಮುಕ್ತ ಕರ್ನಾಟಕ ಆಗ್ತಾ ಇದೆ. ಇದರಷ್ಟು ಖುಷಿ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ನಿಮಗೇನು ಅನ್ಸುತ್ತೆ ಈ ವಿಚಾರದ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಕಿತ್ತಡಿಕೆರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.